ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Kannadathi Shilpa YouTube channel. So ಇವತ್ತಿನ ಈ ವಿಡಿಯೋ ಮೂಲಕ ನಿಮ್ಗೆಲ್ಲರಿಗೂ ಒಂದು ನ್ಯೂಸ್ ಹೇಳಬೇಕಾಗಿತ್ತು. ಏನಪ್ಪ ಅದು ಅಂದರೆ, ಯಾರೆಲ್ಲ ಶಿಕ್ಷಕರ ಹುದ್ದೆಗೆ ಭರ್ತಿಗಾಗಿ ಕಾಯ್ತಾ ಇದ್ದೀರೋ ಸೊ ಅವ್ರಿಗೆಲ್ಲರಿಗೂ ಒಂದು Good News ಅಂತಲೇ ಹೇಳ್ಬೋದು. ಸೊ 15,000 ಶಿಕ್ಷಕರ ಹುದ್ದೆ ಭರ್ತಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದೆ. ಸೊ ಏನಪ್ಪ ಇದು ಮಾಹಿತಿ ಅನ್ನೋದನ್ನ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ, ಬನ್ನಿ ಫ್ರೆಂಡ್ಸ್. ಸರ್ಕಾರಿ ಶಾಲೆಗಳಲ್ಲಿನ ಶಿಕ್ಷಕರ ಕೊರತೆ ನೀಗಿಸುವ ಉದ್ದೇಶದಿಂದ 15,000 ಶಿಕ್ಷಕರ ಹುದ್ದೆ ಭರ್ತಿಗೆ ಅವಕಾಶ ನೀಡುವಂತೆ ಮುಖ್ಯಮಂತ್ರಿಗೆ ಪ್ರಸ್ತಾವನೆ ಸಲ್ಲಿಸಿರುವುದಾಗಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ಸೊ ಗುರುವಾರ ನಡೆದಂತಹ ನಗರದ ಸಮಗ್ರ ಶಿಕ್ಷಣ ಕರ್ನಾಟಕ ಭವನದಲ್ಲಿ ಕರೆದಿದ್ದಂತಹ SSLC PU ಪರೀಕ್ಷೆಗಳ ಪೂರ್ವ ಸಿದ್ಧತಾ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದೆ. ಈ ಹಿನ್ನೆಲೆಯಲ್ಲಿ 45,000 ಅತಿಥಿ ಶಿಕ್ಷಕರನ್ನ ನೇಮಿಸಿಕೊಂಡಿದ್ದೇವೆ. ಅಲ್ಲದೆ ಶಿಕ್ಷಕರ ಕೊರತೆ ನೀಗಿಸಲು 15,000 ಶಿಕ್ಷಕರ ಹುದ್ದೆ ಭರ್ತಿಗೆ ಅವಕಾಶ ಕಲ್ಪಿಸುವಂತೆ ಮುಖ್ಯಮಂತ್ರಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೇವೆ. ಸೊ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಪ್ರತ್ಯೇಕ ಮೀಸಲಾತಿ ಅನುಸಾರವಾಗಿ ಹುದ್ದೆ ಭರ್ತಿ ಮಾಡಲಾಗುವುದು. ನಮಗೆ PUC ಮತ್ತು ಪ್ರೌಢಶಾಲಾ ಶಿಕ್ಷಕರ ಕೊರತೆ ಹೆಚ್ಚಿದೆ, ಇದಕ್ಕೆ ಆದ್ಯತೆ ನೀಡುವಂತೆ ಮನವಿ ಮಾಡಿದ್ದೇವೆ. ಸೊ ಬಜೆಟ್ನಲ್ಲಿ ಘೋಷಣೆಯಾದ ಮೇಲೆ ಎಲ್ಲವೂ ಖಚಿತವಾಗಲಿದೆ ಎಂದರು. ಸೊ ಯಾರೆಲ್ಲ ಶಿಕ್ಷಕರ ಹುದ್ದೆಗಾಗಿ ಕಾಯ್ತಾ ಇದ್ದೀರೋ ಸೊ ಅವ್ರಿಗೆಲ್ಲರಿಗೂ ಒಂದು ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ 15,000 ಶಿಕ್ಷಕರ ನೇಮಕಾತಿ ಆಗ್ತಾ ಇದೆ. ಹಾಗಾಗಿ ನಿಮ್ಮೆಲ್ಲರ ಪ್ರಿಪ್ರೇಷನ್ ಈಗಲಿಂದಲೇ ಸ್ಟಾರ್ಟ್ ಆಗಲಿ ಅಂತ ಹೇಳ್ತೀನಿ. ಯಾಕೆಂದ್ರೆ ಕಾಲ್ಫಾರ್ಮ್ ಆದ ತಕ್ಷಣ ಓದ್ತೀನಿ ಅಂದ್ರೆ ಖಂಡಿತ ಟೈಮ್ ಶಾರ್ಟೇಜ್ ಇರುತ್ತೆ. ಆವಾಗ ನೀವು ಸಿಲೆಬಸ್ ಕವರ್ ಮಾಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ಕಾಲ್ಫಾರ್ಮ್ ಯಾವಾಗ ಆಗುತ್ತೋ ಆಗುತ್ತೆ, ನೀವೇನ್ ಮಾಡಬೇಕು ಅಂದ್ರೆ ಈಗಲಿಂದಲೇ ದಿನಾಲೂ ಅಟ್ಲೀಸ್ಟ್ 2 ಅವರ್ ಆದ್ರೂ ನಿಮ್ಮ ಸ್ಟಡಿಯನ್ನ ಸ್ಟಾರ್ಟಲ್ಲೇ ಇಟ್ಕೋರಿ. ಯಾಕಂದ್ರೆ ನೀವು ಎಷ್ಟು ಈಗಲಿಂದ ಓದ್ತಾ ಹೋಗ್ತಿರೋ ನಿಮಗೆ ಕಾಲ್ಫಾರ್ಮ್ ಆದ ತಕ್ಷಣ ಅಷ್ಟು ಒಳ್ಳೆ ಅವಕಾಶ ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಕಾಲ್ಫಾರ್ಮ್ ಆದ್ಮೇಲೆ ಓದ್ತೀನಿ ಅಂತ ಹೇಳಿ ಕೂಡ್ತಿದ್ರೋ ಸೊ ದಯವಿಟ್ಟು ಅಂತ ತಪ್ಪನ್ನ ಮಾಡಬೇಡಿ, ಈಗ್ಲಿಂದನೇ ನಿಮ್ಮ ಸ್ಟಡಿಯನ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ಆದಷ್ಟು ಬೇಗ ಕಾಲ್ಫಾರ್ಮ್ ಆಗ್ಲಿ ಅಂತ ಹೇಳಿ ನಾನು ಆಶಿಸುತ್ತೇನೆ. ಸೊ HSTR, GPSTR ಹಾಗೂ TETಗೆ ಸಂಬಂಧಪಟ್ಟಂತೆ ಒಳ್ಳೆ ಒಳ್ಳೆ ವಿಡಿಯೋಸ್ಗಳು ನನ್ನ ಚಾನೆಲ್ನಲ್ಲಿ ಅಪ್ಲೋಡ್ ಆಗ್ತಾ ಇದ್ದಾವೆ. ಸೊ ಯಾರೆಲ್ಲ ನೋಡಿಲ್ಲೋ ನಿರಂತರವಾಗಿ ನನ್ನ ಚಾನೆಲ್ ಅನ್ನ ವೀಕ್ಷಣೆ ಮಾಡ್ತಾ ಹೋಗಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ಮಾಹಿತಿ ಗೊತ್ತಿಲ್ಲೋ ಗೊತ್ತಾಗೋದಕ್ಕೆ ಸಾಧ್ಯ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ ಬೈ ಬೈ ಫ್ರೆಂಡ್ಸ್.